Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಅತ್ಯದ್ಭುತವಾಗಿರುವಂಥ ಪರಿಹಾರವನ್ನು ಮಾಡಿಕೊಳ್ಳುವ ವಿಧಾನವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಅರಿಶಿಣದ ನೀರು ಅಂದರೆ ನಾವು ಸಾಧಾರಣವಾಗಿ ತಗೊಂಡ್ಬಿಡ್ತೀವಿ. ಮನೆಯಲ್ಲಿ ಯಾರು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ತುಂಬ ಜನ ನಾವು ನೋಡಬಹುದು ಸ್ನೇಹಿತರೆ, ಒಬ್ಬರೇ ದುಡಿತಾ ಇರ್ತಾರೆ, ನಮಗೆ ಇದು ಬೇಕು ಅದು ಬೇಕು ಅಂತಂದ್ಬಿಟ್ಟು ತುಂಬಾ ಕೆಟ್ಟ ಒಂದು ಪ್ರಭಾವದಿಂದ ಮನೆಯಲ್ಲಿ ದುಡಿಯುವಂಥವರಿಗೆ ಪ್ರೆಷರ್ ಆಗ್ತಾ ಇರ್ತಾರೆ. ಕಷ್ಟಪಟ್ಟರೂ ಕೂಡ ಅವ್ರಿಗೆ ಕಣ್ಣು ಕಾಣಿಸೋದಿಲ್ಲ, ಜಗಳ ಮಾಡ್ತಾರೆ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಅದು ಗಂಡ ಹೆಂಡತಿ ಆಗಿರಬಹುದು ಅಥವಾ ಮಕ್ಕಳೇ ಆಗಿರಬಹುದು, ಒಬ್ರಿಗೊಬ್ಬರು ಅನ್ಯೋನ್ಯತೆ ಅನ್ನೋದು ಇರೋದಿಲ್ಲ. ತುಂಬಾ ಸಮಸ್ಯೆಗಳು, ಇದರಿಂದ ಹೊರಗೆ ಬರುವ ಮಾರ್ಗ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶನಿವಾರ ಅಂದರೆ ನಾವು ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವಂಥದ್ದು, ಕಲಿಯುಗದ ದೈವ. ಈ ಕಲಿಯುಗದಲ್ಲಿ ಬಹಳ ಬೇಗನೆ ಕಷ್ಟಗಳನ್ನು ಹೋಗ್ಲಾಡಿಸುವಂಥ, ಭಕ್ತಾದಿಗಳಿಗೆ ನೆಮ್ಮದಿಯ ಜೀವನ ಕೊಡುವಂಥ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ. ಅದು ಶನಿವಾರ ಬೇರೆ. ಯಾರು ಒಂದು ಏಳು ಶನಿವಾರಗಳು ದೀಪಾರಾಧನೆ ಮಾಡ್ತಾರೆ, ಅಕ್ಕಿ ಹಿಟ್ಟಿನ ದೀಪ, ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ತುಂಬ ಈಸಿ ಮೆಥಡಲ್ಲೇ ಮಾಡ್ಕೊಳ್ಬಹುದು. ಪುಟ್ಟದಾಗಿ ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚಿ ನಿಮ್ಮ ದೊಡ್ಡ ದೊಡ್ಡ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳಿ. ಮನೆಯನ್ನು ಆ ದಿನ ಶುಚಿ ಮಾಡಿದ್ದೆ, ಏಕೆಂದರೆ ಎಲ್ಲ ಗ್ರಹ ದೋಷಗಳನ್ನು ನಿವಾರಣೆ ಮಾಡುವಂಥ ಒಂದು ದಿನ ಅಂತ ಹೇಳಿದ್ರೆ ಅದು ಶನಿವಾರ. ಏಕೆಂದರೆ ವೆಂಕಟೇಶ್ವರ ಸ್ವಾಮಿಯನ್ನು ಹಾಗೂ ಶನಿ ಸ್ವಾಮಿಯನ್ನು ಪೂಜಿಸುವಂಥದ್ದು. ಯಾರಿಗೆ ದೋಷಗಳು ಜಾಸ್ತಿ ಇರುತ್ತೆ, ಪಿತೃದೋಷಗಳ ಪ್ರಭಾವದಿಂದ ಕಷ್ಟ ಯಾರು ತುಂಬ ಪಡ್ತಾ ಇರ್ತಾರೆ, ಅವರು ನಿಮ್ಮ ಸಾಕಿದ ನಾಯಿ ಆಗಿರಬಹುದು, ಬೀದಿ ನಾಯಿ ಆಗಿರಬಹುದು, ನಾಯಿಗಳಿಗೆ ರೊಟ್ಟಿ, ಹಾಲು, ಬನ್ನು, ನಿಮಗೆ ತೋಚಿದ ಯಾವುದೇ ಒಂದು ತಿಂಡಿಯನ್ನು ಅದಕ್ಕೆ ಕೊಡಬಹುದು. ಕಾಗೆಗಳಿಗೆ ಕೊಡಿ. ಈ ಪ್ರಾಣಿ ಪಕ್ಷಿಗಳಿಗೆ ನಾವು ಕೊಟ್ಟಾಗ ನಮಗಿರುವಂಥ ಪಿತೃದೋಷಗಳ ನಿವಾರಣೆ ಆಗುತ್ತೆ. ಪಿತೃಗಳ ಶಾಪಕ್ಕೆ ಗುರಿಯಾಗಿದ್ದರೆ ಆ ಮನೆ ಏಳಿಗೆ ಆಗೋದಿಲ್ಲ, ಯಾವಾಗಲೂ ಕಷ್ಟನೇ ಇರುತ್ತೆ, ಕಷ್ಟದಿಂದ ಹೊರಗೆ ಬರೋದಕ್ಕಾಗೋದಿಲ್ಲ. ಅಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಪಿತೃಗಳು ನಮ್ಮ ಜೊತೆ ಇದ್ದೇ ಅವರು ಹೋಗಿರ್ತಾರೆ, ಅವರೂ ಕೂಡ ಮನುಷ್ಯರು, ಅವರಿಗೂ ಕೂಡ ಇಷ್ಟಾರ್ಥಗಳು ಅನ್ನೋದಿರುತ್ತೆ. ಎಲ್ಲೋ ಅವ್ರಿಗೆ ನಾವು ಗೌರವ ಕೊಟ್ಟಿರೋದಿಲ್ಲ, ಅಥವಾ ನಾವು ಅವ್ರನ್ನ ಸರಿಯಾಗಿ ನೋಡ್ಕೊಂಡಿರೋದಿಲ್ಲ, ನೋಡಿಕೊಳ್ಳುವ ವ್ಯವಸ್ಥೆ ಇರೋದಿಲ್ಲ, ಈ ಥರ ಹೋಗ್ಬಿಟ್ಟಿರ್ತಾರಲ್ವ. ಅವ್ರನ್ನ ಇನ್ನು ಹೋದ್ಮೇಲೆ ಆದರೂ ನಾವು ಅವ್ರಿಗೆ ಗೌರವ ಸೂಚನೆ ಮಾಡಬೇಕು ಅನ್ನೋದಕ್ಕೆ ಈ ರೀತಿ ಮಾಡಿದಾಗ ನಮಗೆ ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ಅರಿಶಿಣದ ಪರಿಹಾರ ಅನ್ನೋದು ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ, ಮನೆಯಲ್ಲಿ ಯಾರು ನಮ್ಮ ಮಾತು ಕೇಳ್ತಾ ಇರೋದಿಲ್ಲ ಅಂದರೆ, ತುಂಬ ಜನ ನಮ್ಮ ಮಾತು ಕೇಳಬೇಕು ಅಂತ ಹೇಳಿದ್ರೆ ಅದರಿಂದ ಒಳ್ಳೆ ಉದ್ದೇಶ ಇರಬೇಕು. ಮಕ್ಕಳು ಕೆಟ್ಟ ದಾರಿ ಹಿಡಿಬಾರ್ದು ಅನ್ನೋದಕ್ಕೆ ಪೇರೆಂಟ್ಸ್ ಮಾತನ್ನು ಕೇಳಿ ಅಂತ ಹೇಳ್ತೀವಿ. ಅಂದರೆ ಅವರು ಒಳ್ಳೆ ಮಾರ್ಗವನ್ನು ತೋರಿಸ್ತಾರೆ. ಕೆಟ್ಟದ್ದು ಒಳ್ಳೆಯದು ಎಲ್ಲವೂ ತಂದೆ ತಾಯಿಗೆ ಗೊತ್ತಿರುತ್ತೆ. ಆದ ಕಾರಣ ಮಕ್ಕಳು ಉತ್ತಮವಾಗಿ ಬೆಳಿಬೇಕು ಅನ್ನೋದಕ್ಕೆ ನಮ್ಮ ಮಾತು ಕೇಳಲಿ ಅನ್ನುವ ಉದ್ದೇಶ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಸ್ವಾರ್ಥಕ್ಕಾಗಿ ನಮ್ಮ ಮಾತನ್ನು ಕೇಳಲಿ ಅನ್ನೋದಕ್ಕೆ ಈ ಪರಿಹಾರ ಮಾಡಿಕೊಂಡ್ರೂ ಕೂಡ ನಮಗೆ ರಿಸಲ್ಟ್ ಬರೋದಿಲ್ಲ. ಯಾವ ಪರಿಹಾರದಲ್ಲಾಗಲಿ ಸ್ವಾರ್ಥಕ್ಕೆ ಮಾಡಿಕೊಂಡ್ರೆ ಅದು ಫಲಿಸೋಲ್ಲ ಸ್ನೇಹಿತರೆ. ನಾವು ನಿಸ್ವಾರ್ಥವಾಗಿ ಥಿಂಕ್ ಮಾಡಿದಾಗ ಮಾತ್ರ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾರು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರೆ, ತುಂಬ ಜನ ಪೇರೆಂಟ್ಸು ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರಲ್ವ, ಅವ್ರು ಮಾಡ್ಕೊಳ್ಳಿ. ಮನೆಯಲ್ಲಿ ಸರಿಯಾಗಿ ಗಂಡ ಹೆಂಡತಿಯ ಹೊಂದಾಣಿಕೆ ಇಲ್ಲದೇ ಇದ್ದಾಗ ಅವ್ರು ಮಾಡ್ಕೊಳ್ಳಿ. ಕಷ್ಟ ಜಾಸ್ತಿ ಇದೆ, ದುಡ್ಡಿಗಾಗಿ ಕಷ್ಟ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅವ್ರು ಮಾಡ್ಕೊಳ್ಬಹುದು. ಒಂದು ಲೋಟ ತಗೊಳ್ಳಿ ನೀವು, ಗಾಜಿನ ಲೋಟದಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ಬೇಕು. ಬೇವಿನ ಎಲೆಗಳು ಅನ್ನೋದು ದೇವತಾ ವೃಕ್ಷ. ಎಲ್ಲಿ ಭೂಲೋಕದಲ್ಲಿ ಅಮೃತದ ಹನಿಗಳು ಬಿದ್ದಿರುತ್ತೋ ಆ ಜಾಗದಲ್ಲಿ ಮಾತ್ರ ಬೆಳೆಯುವಂಥದ್ದು. ಅಂದರೆ ಅಷ್ಟು ಶಕ್ತಿ ಇರುತ್ತೆ ಬೇವಿನ ಮರಕ್ಕೆ. ಬೇವಿನ ಮರ ಸುಮ್ಮನೆ ನಾವು ಎಲ್ಲಂದರೆ ಅಲ್ಲಿ ಅದನ್ನು ನೆಡ್ತೀವಿ ಬೆಳೆಯುತ್ತೆ ಅಂತ ಹೇಳಿದ್ರೆ ಅದು ನಮ್ಮ ಕಲ್ಪನೆ ಅಷ್ಟೇ ಸ್ನೇಹಿತರೆ. ನೀವು ನೋಡಬಹುದು, ನಾವು ಏನೂ ಬೆಳೀದೇ ಇದ್ದರೂ ಕೂಡ ಕಾಡುಗಳಲ್ಲೆಲ್ಲನೂ ಅದರಷ್ಟಕ್ಕೆ ಅದೇ ಬೆಳೆದಿರುತ್ತೆ. ಬೇವಿನ ಮರ ಎಷ್ಟು ಚೆನ್ನಾಗಿರುತ್ತೆ. ದೇವತಾ ವೃಕ್ಷಗಳು ಅಂತ ಹೇಳಿದ್ರೆ ಇದು ಕೂಡ ಒಂದು. ದೇವಸ್ಥಾನಗಳು ಯಾವ ಜಾಗದಲ್ಲಿರುತ್ತೋ ಆ ಜಾಗದಲ್ಲಿರುತ್ತೆ. ಯಾರು ಭೂಮಿ ತಗೊಂಡಿರ್ತಾರೆ ಮೊದಲು ನೆಡೋದು ಕೂಡ ಬೇವಿನ ಮರನೇ. ನಾವೇನೋ ನೆಡ್ತಾ ಇದ್ದೀವಿ, ಬೆಳೆಯುತ್ತೆ, ಚೆನ್ನಾಗಿ ಬೆಳೆಯುತ್ತೆ ಅಂತ ನಮ್ಮ ಅನಿಸಿಕೆ ಆಗಿರುತ್ತೆ. ಆ ಮರ ಅಲ್ಲಿ ಬೆಳಿಬೇಕು ಅನ್ನೋದಿದ್ದರೆ ಮಾತ್ರ ಆ ಜಾಗಕ್ಕೆ ಹೋಗಿ ಸೇರುತ್ತೆ. ಅದೆಲ್ಲವೂ ಕೂಡ ದೇವರ ಇಚ್ಛೆ. ಅದಕ್ಕೆ ಆ ಎಲೆಗಳಿಗೆ, ಆ ಮರಕ್ಕೆ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ಆ ಎಲೆಗಳನ್ನು ಸ್ವಲ್ಪ ತಗೊಳ್ಳಿ, ಜಾಸ್ತಿ ಏನು ತಗೊಂಡ್ಬೇಡಿ. ತಗೊಳ್ಳುವಾಗ ಕೇಳ್ಕೊಳ್ಳಿ, ಪರಿಹಾರಗಳಿಗಾಗಿ ತಗೊಳ್ತಾ ಇದ್ದೀವಿ, ನಮಗೆ ಒಳ್ಳೆಯದು ಮಾಡಮ್ಮ ಅಂತಂದ್ಬಿಟ್ಟು. ಪ್ರಕೃತಿ ಯಾವಾಗಲೂ ನಮಗೆ ಆ ಪ್ರಕೃತಿ ದೇವತೆ ತುಂಬ ಒಳ್ಳೆಯದನ್ನೇ ಮಾಡುವಂಥದ್ದು. ನಾವುಗಳು ಮಾತ್ರನೇ ನಮ್ಮ ಸ್ವಾರ್ಥಕ್ಕಾಗಿ ಇವುಗಳನ್ನೆಲ್ಲ ಬಳಸ್ಕೊಳ್ತಾ ಇರ್ತೀವಿ. ಒಂದು ಗ್ರ್ಯಾಟಿಟ್ಯೂಡ್ ಇರಬೇಕು ಅಷ್ಟೇ. ಆ ಸಮಯಕ್ಕೆ ನಾವು ಪರಿಹಾರಕ್ಕೆ ತಗೊಳ್ತಾ ಇದ್ದೀವಿ, ತಾಯಿ ಒಳ್ಳೆಯದು ಮಾಡು ಅಂತ ಕೇಳಿಕೊಂಡು ಒಂದಷ್ಟು ಎಲೆಗಳನ್ನು ತಗೊಂಡು ಬಂದಿದ್ದೆ. ಇದ್ರ ಒಳಗಡೆ ಅರಿಶಿಣದ ನೀರಲ್ಲಿ ನೀವು ಹಾಕಬೇಕು, ಬಿಡಿಸ್ಬಿಟ್ಟು ಹಾಕ್ಕೊಳ್ಳಿ.
ಒಂದಿಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳಿ. ಇದು ಸಾಸಿವೆ ನಮಗೆ ಕಪ್ಪು ಸಾಸಿವೆ ಹಾಕ್ಕೊಳ್ಳಿ. ಮನೆಯಲ್ಲಿ ಅಡುಗೆಗೆ ಬಳಸ್ತೀವಿ. ಸುಮಾರು ಜನಕ್ಕೆ ಬಿಳಿ ಸಾಸಿವೆ ಗೊತ್ತಿರೋದಿಲ್ಲ, ಅದು ಸ್ವಲ್ಪ ಕಾಸ್ಟ್ ಇರುತ್ತೆ, ತಗೊಂಡು ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನೀವೇನಾದರೂ ಅದನ್ನು ತಗೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ಅದನ್ನು ಹಾಕ್ಕೊಳ್ಬಹುದು. ಈ ರೀತಿ ಇದನ್ನು ಹಾಕ್ಕೊಂಡಿದ್ದೆ ಇದನ್ನೆಲ್ಲ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ಇದರ ಜೊತೆ ನೀವೇನು ಮಾಡಬೇಕು, ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಬೇಕು. ಆ ಕಲ್ಲುಪ್ಪನ್ನು ಹಾಕಿದಾಗ ಕಲ್ಲುಪ್ಪು ಸಮುದ್ರದಲ್ಲಿ ಲಕ್ಷ್ಮೀದೇವಿಯ ಜೊತೆ ಬಂದಿರುವಂಥದ್ದು. ನಮಗೆ ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ನೆಗೆಟಿವನ್ನು ಓಡಿಸುವಂಥ ಶಕ್ತಿ ಇರುತ್ತೆ. ಯಾರಿಗೆ ಯಾವುದೇ ರೀತಿಯಲ್ಲಿ ದುಡ್ಡಿನ ಸಮಸ್ಯೆ ಕಾಡ್ತಾ ಇದೆ ಅಂತ ಹೇಳುವಂಥವರು ಮಾತ್ರ ಕಲ್ಲುಪ್ಪನ್ನು ಪರಿಹಾರಕ್ಕೆ ತಗೊಳ್ಳಿ, ಅದನ್ನು ಬಳಸಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಷ್ಟು ವಸ್ತುಗಳನ್ನು ಇದರಲ್ಲಿ ಹಾಕ್ತೀರಾ, ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮಗೆ ಈ ರೀತಿ ಇದೆ, ನಮ್ಮ ಮನೆಯಲ್ಲಿ ಈ ರೀತಿ ಎಲ್ಲ ಇದೆ ಅಂತ ಹೇಳಿಕೊಂಡು, ಯಾಕಂದರೆ ಒಬ್ಬೊಬ್ಬರಿಂದ ಒಬ್ರಿಗೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಿರುತ್ತೆ, ಕಷ್ಟಗಳಿರುತ್ತೆ, ಅದನ್ನು ನೀವು ಹೇಳ್ಕೊಳ್ಬೇಕು. ಹೇಳ್ಕೊಂಡು ನಿಮ್ಮ ಮನೆಯಲ್ಲಿ ಬೆಡ್ರೂಮಲ್ಲಾಗಿರಬಹುದು, ಹಾಲಲ್ಲಾಗಿರಬಹುದು, ನೀವುಗಳು ಎಲ್ಲ ಮಲ್ಕೊಳ್ತೀರಾ. ಈ ಥರ ಮನೆಯಲ್ಲಿ ತಂಟೆ ತಾಪತ್ರೆ ಸರಿಯಾಗಿ ಕೇಳಲ್ಲ ಅಂತ ಹೇಳಿದೆ ಅಲ್ವಾ, ಎರಡಕ್ಕೂ ಸೇರಿಸಿ ಇಡೀ ಅದನ್ನು ಮಂಚದ ಕೆಳಗಡೆ ಅಥವಾ ದಿವಾನದ ಕೆಳಗಡೆ ಯಾವುದೋ ಒಂದು ಜಾಗದಲ್ಲಿ ಇಡೀ ಮಾರನೇ ದಿನ ತಗೊಂಡೋಗಿದ್ದೆ ಇದನ್ನು ನೀವು ಎಲ್ಲಾದರೂ ಗಿಡಗಳ ಹತ್ರ ಹಾಕ್ಬಿಡಬಹುದು, ಇಲ್ಲಾಂದರೆ ತುಳಿದೇ ಇರುವ ಕಡೆ ಚೆಲ್ಲಿಬಿಟ್ಟು ಬಂದುಬಿಟ್ಟು ಈ ಗ್ಲಾಸನ್ನು ತೊಳೆದಿಟ್ಕೊಳ್ಳಿ. ಒಳ್ಳೆ ಪ್ರಭಾವ ಇರುತ್ತೆ, ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ, ದುಡ್ಡು ಎಲ್ಲ ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.